ನಮಸ್ತೆ ನನ್ನ ಪ್ರಿಯ ವೀಕ್ಷಕರಿಗೆಲ್ಲ ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಿಮಗೊಂದು ಸಂತೋಷ ಸುದ್ದಿ. ಅದು ಏನಪ್ಪ ಅಂತಂದರೆ, ಸಾಕಷ್ಟು ಜನ ಮನೇಲಿ ದುಷ್ಟಶಕ್ತಿಗಳಿದ್ದಾವೆ, ಮನೇಲಿ ಪ್ರೇತಾತ್ಮಗಳಿದ್ದಾವೆ. ಸಾಕಷ್ಟು ನನಗೆ ಕೇಳಿ ಬರ್ತಾ ಇದೆ, ಮನೇಲಿ ಏನೋ ಒಂದು ರೀತಿ ಆಗುತ್ತೆ, ಮನೇಲಿ ಹೋದರೆ ಸಾಕು ಯಾರೋ ಎದೆ ಮೇಲೆ ಕೂತ್ಕೊಂಡಂಗಾಗುತ್ತೆ, ಕತ್ತಿ ಸಿಕ್ದಂಗೆ ಆಗುತ್ತೆ, ಉಸಿರು ಕಟ್ದಂಗೆ ಆಗುತ್ತೆ, ಯಾರೋ ಓಡಾಡ್ದಂಗೆ ಆಗುತ್ತೆ, ಶಬ್ದ ಕೂಡ ಬರುತ್ತೆ, ಶ ಗೆಜ್ಜೆ ಥರ ಶಬ್ದ ಬರುತ್ತೆ, ಯಾರೋ ಈ ಕಡೆಯಿಂದ ಆ ಕಡೆ ಆ ಕಡೆಯಿಂದ ಓಡಾಡ್ದ ಒಂದು ಅನುಭವ ಆಗುತ್ತೆ ನಮಗೆ. ಈ ರೀತಿ ಎಲ್ಲ ಸಾಕಷ್ಟು. ಮತ್ತು ಕೆಲವೊಂದು ಒಬ್ಬರು ನನಗೆ ಹೇಳಿದ್ದು, ಪಾಪ ಅವರ ಹೆಂಡತಿ ಒಂದು ಒಂದು ಐದು ಆರು ವರ್ಷದ ಹಿಂದೆ ತೀರೋಗಿದ್ದಾರೆ. ಅಂದರೆ ಅವ್ರ ತಾಯಿ ತೀರೋಗಿ ಐದು ದಿವಸಕ್ಕೆ ಅವರು ಹೆಂಡ್ತಿನೂ ತೀರೋಗಿದ್ದಾರೆ. ಅದು ಆದ ಮೇಲೆ ಸುಮಾರು ಒಂದು ಹತ್ತು ಹಸುಗಳು ಸತ್ತಿದೆಯಂತೆ ಅವ್ರಿಗೆ. ಹತ್ತು ಹಸುಗಳು, ಕುರಿಗಳು ಸಿಕ್ಕಾಪಟ್ಟೆ ಆಗಿ ಅವರು ಯಾವ ಸ್ಥಿತಿ ಅಂದರೆ ಸಿಕ್ಕಾಪಟ್ಟೆ. ಅದು ನೋಡ್ರೆ ಒಂದು ಪೂಜಾರದ ಒಂದು ಇದು, ಅವರು ದೇವಸ್ಥಾನಗಳನ್ನೆಲ್ಲ ಮಾಡಿದ್ದಾರೆ. ಮನೇಲಿ ಕೂಡ ಒಂದು ಆಂಜನೇಯನೇ ಇಟ್ಕೊಂಡು ಕೂಡ ಅವರು ಪೂಜೆ ಮಾಡ್ತಾ ಇದ್ದಾರೆ. ಆದರೂ ದುಷ್ಟಶಕ್ತಿ ಅಂದರೆ ಅವ್ರದ್ದು ಒಂದು ಇಲ್ಲಿ ಏನು ಮಾಡಿದ್ದಾರೆ ಅಂತ ಅವರು ಹೋದಂಥ, ಅಂದರೆ ಅವರು ನಿಧನವಾದಂಥ ಒಂದು ಸಮಯನ ಕೇಳಿ ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡಿಕೊಂಡಿಲ್ಲ ಅವರು. ಆಗಲೇ ಒಂಬತ್ತು ವರ್ಷ ಆಗೋಗಿದೆ. ಹಾಗಾಗಿ ಏನೇ ಅದು ಪ್ರೇತಾತ್ಮಗಳು ಒಂದು ರೀತೀಲಿ ಇರುತ್ತೆ. ಅಂದರೆ ಇವ್ರು ಕೆಲವ್ರಿಗೆ ಅರ್ಥ ಆಗಲ್ಲ. ಅಂದರೆ ನಾವು ಯಾವುದೋ ಒಂದು ಒಂದು ವಸ್ತುನ ಪ್ರೀತಿ ಅಂತ ಇಟ್ಟಿರ್ತೀವಿ. ಈಗ ಒಂದು ಗಂಡನೋ ಹೆಂಡ್ತಿನೋ ಮಕ್ಕಳು ಅಣ್ಣನೋ ತಮ್ಮನೋ ಯಾರೋ ಇರ್ಬೋದು, ಅವ್ರ ಮೇಲೆ ನಮ್ಗೆ ಅತಿಯಾದ ಪ್ರೀತಿ ಅಥವಾ ಒಂದು ವಾತ್ಸಲ್ಯ ಅಥವಾ ಒಂದು ಗೌರವ ಅಂತಿದ್ದಾಗ ಅವ್ರು ಏನಾದರೂ ಆಗಿದ್ದಾರೆ ಅಂದರೆ ಮನಸ್ಸು ಒಪ್ಕೊಳ್ಳಲ್ಲ. ಏ ಇಲ್ಲ, ಅವರು ಅಷ್ಟು ಒಳ್ಳೆಯವರು, ಅಷ್ಟು ದೇವಭಕ್ತಿಗಳು, ಅವರು ಆ ರೀತಿ ತೊಂದರೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಲವರು ಮನಸ್ಸಲ್ಲಿ ಅನ್ಕೊ, ಇಲ್ಲ ಇಲ್ಲ ಅವ್ರು ಅಲ್ವೇ ಅಲ್ಲ ಅಂತ. ಅಂದರೆ ಸತ್ತ ಮೇಲೆ ಮನುಷ್ಯ ಅತ್ತೋ ಇತ್ತೋ ಅನ್ನಂಗೆ ಆಗ್ತಾ, ಅವನು ಒಳ್ಳೇದು ಮಾಡ್ತಾನೆ ಕೆಟ್ಟದ್ದು ಮಾಡ್ತಾನೆ, ಅವನಿಗೆ ಆ ಒಂದು ಯೋಚನೆ ಬರೋದಿಲ್ಲ. ಯಾಕೆಂದರೆ ಮೋಕ್ಷ ಸಿಕ್ಕಿರಲ್ಲ. ಏನೋ ವಯಸ್ಸಾದಿ ಹೋಗಿರ್ತಾರೆ ಅಂದರೆ ಅದು ಒಂದು ರೀತಿ ಇರುತ್ತೆ. ಮೋಕ್ಷ ಆಗಿದೆ ಬಿಡು, ಅವರಲ್ಲ ಇದು ಅಂತ. ಇದು ಅರ್ಧಾಂತರಲ್ಲಿ ಅಥವಾ ದುರ್ಮರಣಗಳಲ್ಲಿ ಕೆಲವು ಹೋಗಿರ್ತಾರೆ. ಅವು ನಮಗೆ ಎಲ್ಲಿ ಹೋಗ್ತಾವೆ? ಅವು ಅವರ ಆಯುಸ್ಸಿರುವವರೆಗೂ ಸುತ್ತುತ್ತವೆ. ಅವರ ಸಂಬಂಧಿಕರು ಇರ್ತಾರೆ, ಮಕ್ಕಳು ಮರಿ ಹೆಂಡತಿ ಗಂಡ ಯಾರು ಇರ್ತಾರೆ ಅವ್ರು ಸುತ್ತು ಸುತ್ತುತ್ತಾರೆ. ಯಾಕೆಂದರೆ ಆತ್ಮಕ್ಕೆ ಮೋಕ್ಷ ಮೋಕ್ಷ ಇಲ್ಲ. ಆ ಮೋಕ್ಷ ಸಿಗುವವರೆಗೆ ಏನು ಮಾಡ್ತಾರೆ ಇವರು? ಈ ರೀತಿ ಸುತ್ತುತ್ತಾ ಇರ್ತಾರೆ. ಇವ್ರಿಗೆ ಅರಿವಾಗಲ್ಲ. ಅದಿಲ್ಲ, ಅವ್ರು ಭಾಳ ಒಳ್ಳೆಯವರು, ಅವ್ರು ಇರೋ ತನಕ ನಮಗೆ ಭಾಳ ಒಳ್ಳೆಯದಾಯಿತು, ಅವ್ರು ಹೋದ್ಮೇಲೆ ಹಿಂಗಾಯಿತು. ಅಲ್ಲಿ ಅರ್ಥ ಮಾಡ್ಕೊ, ಹೋದ್ಮೇಲೆ ಹಿಂಗಾಯಿತು ಅಂದರೆ ಇವ್ರದ್ದು ಈ ರೀತಿ ನಡೀತಾ ಇದೆ ತೊಂದರೆಗಳು ಅನ್ನೋದು ನೀವು ತಿಳ್ಕೋಬೇಕು. ಇರಲಿ, ಯಾಕೆ ಅಂತಂದರೆ ನಾನು ಅದು ಪೂರ್ತಿ ಹೇಳ್ಕೊಳ್ತಾ ಹೋದರೆ ಮುಂದಕ್ಕೆ ನಿಮ್ಗೆ ಇದನ್ನು ನಾನು ಏನು ಎತ್ತ ಅಂತ ಹೇಳ್ದಿರೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಇದನ್ನು ನಾನು ಸಾಕಷ್ಟು ಇಪ್ಪತ್ತ ಎರಡು ಮೂಲಿಕೆಗಳನ್ನ ಹಾಕಿ ನಾನು ಈ ಒಂದು ಧೂಪನ ತಯಾರು ಮಾಡಿದ್ದೀನಿ. ಸಾಕಷ್ಟು ಮೂಲಿಕೆಗಳು ಹಾಕಿದ್ದೀನಿ. ಅದು ಇಲ್ಲಿ ಇಟ್ಕೊಂಡಿದ್ರೇ ಘಾಟ್ ಹೊಡಿತಾ ಇದೆ ನನಗೆ. ಅಷ್ಟು ಒಂದು ಅದ್ಭುತವಾದಂಥದ್ದು ಈ ಮ ಇದು ಪ್ರತಿಯೊಂದಕ್ಕೂ ಬರುತ್ತೆ. ಮತ್ತು ದೇವಸ್ಥಾನಗಳು ಕೂಡ ಬರುತ್ತೆ. ಯಾಕೆ ನಾನು ಕೆಲವೊಂದು ವಸ್ತುಗಳನ್ನ ನಾನು ನಿನ್ನೆ ಕೂಡ ಹೇಳಿದೆ, ಒಂದು ಕಳೆದ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಕೆಲವೊಂದು ವಸ್ತುಗಳನ್ನ ದೇವಸ್ಥಾನಗಳಲ್ಲಿ ಧೂಪಕ್ಕೆ ಪ್ರಯೋ ಹೋಮಕ್ಕೆ ಪ್ರಯೋಗ ಮಾಡಬಾರ್ದು ಅಂತ ಹೇಳಿದ್ದೆ. ಅಂಥದ್ದನ್ನ ನಾನು ಈ ಮನೆಗಾಗಲಿ ಹೊರಗಡೆಗಾಗಲಿ ಹಾಕ್ಲಿಕ್ಕೂ ಎರಡಕ್ಕೂ ಬರಬೇಕಿದು. ಮತ್ತು ಇದು ಒಂದು ಇನ್ನೂ ಒಂದು ಏನಪ್ಪ ಅಂತಂದರೆ ಇನ್ನೂ ಎರಡು ಮೂರು ನಿಮಗೆ ಅನುಕೂಲತೆಗಳಿದೆ. ಒಂದು, ಈಗ ಮನೇಲಿ ಯಾವುದಾದ್ರೂ ಒಂದು ಪ್ರೇತಾತ್ಮಗಳು ಈ ಥರ ಇದ್ದಾಗ ಅದಕ್ಕೆ ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈಗ ಕಳೆದ ವಿಡಿಯೋದಲ್ಲಿ ಒಂದು ಹೇಳಿದ್ನಲ್ಲ ತಾಡಪತ್ರಿ ಅಂತ ಅಂದ್ಬಿಟ್ಟು, ಅದನ್ನು ಸಪ್ರೇಟಾಗಿ ಕೊಡ್ತೀನಿ. ಮನೇಲಿ ಆ ರೀತಿ ಇದ್ದಾಗ ಅದನ್ನು ನೀವು ಮಿಕ್ಸ್ ಮಾಡ್ಕೋಬೋದು, ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ಯಾಕೆಂದರೆ ಇದಕ್ಕೆ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ದೇವಸ್ಥಾನಗಳಲ್ಲೆಲ್ಲ ಹಾಕ್ಲಿಕ್ಕೆ ಬರೋಲ್ಲ ಇದು. ಹಾಗಾಗಿ ಅದನ್ನು ಸಪ್ರೇಟಾಗಿ ಇಟ್ಟಿರ್ತೀನಿ. ಅದನ್ನು ಬೇಕು ಅಂದಾಗ ಅದನ್ನು ಮಿಕ್ಸ್ ಮಾಡಿಕೊಂಡು ಇರೋ ಅಂಥವ್ರು ಹಾಕ್ಕೋಬೋದು. ಯಾಕೆ ಎಲ್ಲನೂ ಮಿಕ್ಸ್ ಮಾಡಿದಾಗ ಕೆಲವ್ರ ಮೈಲಿ ಇರುತ್ತೆ, ಕೆಲವ್ರ ಮೈಲಿ ಇರೋದಿಲ್ಲ. ಅಂದರೆ ಅದು ಇರಲಿ ಇರ್ದ ಹೋಗಲಿ ಮನೇಲಿ ಹಾಕ್ಕೊಂಡಾಗ ಭಾಳ ಒಳ್ಳೆಯದು, ದೃಷ್ಟಿಗೆ ಬರುತ್ತೆ, ಈ ಮಾಟ ಮಂತ್ರಕ್ಕೆ ಬರುತ್ತೆ. ಅದು ತಾಡಪತ್ರಿ ಸಾಮಾನ್ಯಗೆ ಆಗಿನ ಒಂದು ಇದರಲ್ಲಿ ಅದನ್ನು ಬಳಸ್ತಿದ್ದಂಥವ್ರು ಅದು ಹೋಗ್ತಾ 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 ಆ ಒಂದು ಮೂಲಿಕೆನೇ ನಶಿಸಿ ಹೋಗ್ತಾ ಇದೆ. ಅಂಥದ್ರಿಂದ ಈ ಒಂದು ನೀವು ಮಿಕ್ಸ್ ಮಾಡಿಕೊಂಡು ಮನೆಯಲ್ಲಿ ಯಾವ್ದಾನ ಆ ಥರ ನೆಗೆಟಿವ್ ಇರಲಿ ಇರ್ದ ಹೋಗಲಿ ಹಾಕ್ಕೋಬೋದು. ದೇವಸ್ಥಾನಕ್ಕೆ ಮಾತ್ರ ಬೇರೆ ರೀತಿಲಿ ಹಾಕ್ಕೋಬೇಕಾಗುತ್ತೆ. ಅದಕ್ಕಾಗಿ ಎರಡಕ್ಕೂ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಅದನ್ನು ಪ್ರಯೋ ಹಾಕ್ಕೊಂಡಿಲ್ಲ ಇಲ್ಲಿ. ಈ ರೀತಿ ಇರುತ್ತೆ. ಮತ್ತು ಇನ್ನೊಂದು ನಾನು ಹೇಳಿದ್ದೆ ನಿಮಗೆ ಒಂದು ವಿಶೇಷತೆ ಅಂದರೆ, ಈಗ ಒಂದು ಬಾಣಂತಿರಿರ್ತಾರೆ, ಹಸು ಮಕ್ಕಳು ಒಂದು ಹುಟ್ಟಿರುವಂಥ ಮಕ್ಕಳಿಗೆ ಬಾಣಂತಿ ಅಂದರೆ ಒಂದು ಹುಟ್ಟಿದಾಗ್ಲಿಂದ ಒಂದು ಮೂರು ತಿಂಗಳು ಐದು ತಿಂಗಳು ಕೆಲವರು ಬಾಣಂತರ ಮಾಡ್ತಾರೆ. ಈ ಹಸಿ ಮೈಲಿ ಕೆಲವೊಂದು ಎಲ್ಲೋ ಹೊರಗಡೆ ಹೋಗೋದಿರುತ್ತೆ. ಈಗೆಲ್ಲ ಮಕ್ಕಳಿಗೆ ಹದಿನೈದಕ್ಕೊಂದು ದಿವಸ ತಿಂಗಳಿಗೊಂದ್ಸರಿ ಇಂಜೆಕ್ಷನ್ಗಳು ಅದು ಇದು ಏನೋ ಒಂದು ನೋಡೋದಿರುತ್ತೆ. ಅಥವಾ ಏನೋ ತಲೆ ಒಣಗಿಸ್ಲಿಕ್ಕೋ ಏನೋ ಒಂದು ಆದಾಗ ಈಗ ಒಂದು ಯಾಕೆ ಅಂತಂದರೆ ಈ ಕರೋನಾ ಬಂದು ಸಿಕ್ಕಾಬಟ್ಟೆ ಈ ಮನುಷ್ಯಕ್ಕಿಂತ ಈ ಭೂತ ಪ್ರೇತಗಳೇ ಜಾಸ್ತಿ ಆಗಿಬಿಟ್ಟಿದ್ದಾವೆ ಈಗ. ಯಾಕೆಂದರೆ ನಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ ಮನುಷ್ಯಕ್ಕಿಂತ ಭೂತಗಳು ಜಾಸ್ತಿ ಆಗ್ತವೆ ಅನ್ನೋದು ಕೂಡ ನಮ್ಮ ಕಾಲಜ್ಞಾನದಲ್ಲಿ ತಾತಯ್ಯನವರು, ಕೈವಾರ ತಾತಯ್ಯನವರು ಕೂಡ ಬರೆದಿಟ್ಟಿದ್ದಾರಂತೆ. ಅದು ಅದೇ ರೀತಿ ನಡೀತಾ ಇದೆ. ಆ ರೀತಿ ಆದಾಗ ಏನಾಗುತ್ತೆ, ಅಲ್ಲಿ ಒಂದು ಅವ್ರಿಗೆ ದೇಹದಲ್ಲಿ ಸೇರ್ಕೊಳ್ಳುತ್ತೆ. ಆ ಸೇರ್ಕೊಂಡಾಗ ತಕ್ಷಣಕ್ಕೇನೂ ಗೊತ್ತಾಗಲ್ಲ ಅದು. ಯಾಕೆಂದರೆ ದೇಹದಲ್ಲಿ ಅದು ಸ್ವಲ್ಪ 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 ಸ್ವಲ್ಪವಾಗಿ ದೇಹದಲ್ಲಿ ಬ್ಲಡ್ಡಲ್ಲಿ ಹೆಂಗೆ ನಮಗೆ ಮಿಕ್ಸ್ ಆಗುತ್ತೋ ಆ ರೀತಿ ಅವರು ದೇಹ ಪೂರ್ತಿ ಆವರ್ಸ್ಕೊಂಡ್ಮೇಲೆ ಆ ಕತೆ ಅದು ಶುರು ಮಾಡುತ್ತೆ. ಸುಮ್ಮನೆ ಗುರಾಯಿಸೋ ಅಂಥದ್ದು, ಕಣ್ಣಿಶಿ ದಪ್ಪ ಬಿಟ್ಕೊಂಡು ನೋಡೋ ಅಂಥದ್ದು, ಏನೋ ಒಂದು ರೀತಿಲಿ ಅವ್ರಿಗೆ ತೊಂದರೆ ಆಗ್ತಾನೇ ಇರ್ತದೆ.
ಈ ರೀತಿಯಾಗಿ ಅವ್ರಿಗೆ ಆ ರೀತಿ ಏನಾದರೂ ಆದಾಗ ಏನಾಗುತ್ತೆ, ಅವರು ಯಾರು ಏನಾದ್ರು ಮಾತಾಡಿದ್ರೆ ತಿರುಗಿಸಿ ಮಾತಾಡೋದು, ಕೋಪದಿಂದ ದುರ್ಗುಟ್ಟು ನೋಡೋದು, ಸಿಡಾ ಪಡ ಅಂತ ಅನ್ನೋದು, ಮತ್ತು ಯಾವಾಗಲೂ ಮಲಗಬೇಕು ಮಲಗಬೇಕು ಅನ್ನೋದು, ಅಥವಾ ಕೆಲವ್ರಿಗೆ ಊಟದ್ದು ದಾಹ ಜಾಸ್ತಿ ಆಗುತ್ತೆ, ಊಟ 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 ಅಂತಿರ್ತಾರೆ. ಇನ್ನು ಕೆಲವರು ಅದು ತೋರಿಸ್ಕೊಳ್ಳೋದಿಲ್ಲ, ಅದೊಂದು ರೀತಿ ಇರುತ್ತೆ. ಈ ರೀತಿಯೆಲ್ಲ ಕೆಲವಿದ್ದಾಗ ಈ ಮೂಲಿಕೆನ ನೀವು ಅವ್ರಿಗೆ ಹಾಗೂ ಒಂದು ಒಂದು ಸೋಂಬ್ರಣಿ ಹಾಕಿ ತಲೆಗೆಲ್ಲ ನೀವು ಕೊಡ್ತೀರ ಅಲ್ವಾ, ಆ ಒಂದು ಅಂದರೆ ಡೈರೆಕ್ಟಾಗಿ ಕೊಡಬಾರ್ದು ಯಾವುದೂ ಅಷ್ಟೇ. ಆ ಒಂದು ಸಾಂಬ್ರಾಣಿ ಜಾಸ್ತಿ ತಗೊಂಡಾಗ ಲಂಗ್ಸ್ ಪ್ರಾಬ್ಲಮ್ ಆಗುತ್ತೆ. ಸ್ಮೋಕು ಅಂದರೆ ಆ ಹೊಗೆ ತಗೋಬಾರ್ದು ಜಾಸ್ತಿ, ಬಾಣಂತಿರಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ಆ ಒಂದು ಹೊಗೆ ಏನು ಬರುತ್ತೆ ಊದುಬತ್ತಿಯಿಂದ ಬರೋ ತಗೊಂಡಾಗಲೂ ಕೂಡ ಜಾಸ್ತಿ ತೊಂದರೆಗಳಾಗ್ತವೆ. ಅದಕ್ಕೆ ಏನು ಮಾಡಬೇಕು ನೀವು, ಆಗಿನ ಕಾಲದಲ್ಲಿ ಆ ರೀತಿ ಇಟ್ಬಿಟ್ಟು ಒಂದು ಆ ಬುಟ್ಟಿನ ಬಿದಿರು ಬುಟ್ಟಿನ ದಬ್ಬಾಕ್ಬಿಡ್ತಿದ್ರು, ಅದು ಲೈಟಾಗಿ ಬರುತ್ತೆ, ಆ ಥರ ಡೈರೆಕ್ಟಾಗಿ ಹೋಗಲ್ಲ. ಆ ರೀತಿ ಹಾಕಿ ತಲೆಗೆ ಅವರ ಮೈಗೆಲ್ಲ ಇದು ಕೊಟ್ಟಾಗ ಆ ಥರ ಏನಾದರೂ ಒಂದು ಸನ್ನಿದು ಒಂದು ಸಂಖ್ಯೆ ಅಂತ ಹೇಳ್ತೀವಿ, ಆ ಸಂಖ್ಯೆ ಸೇರಿಕೊಂಡಾಗ ಏನಾಗುತ್ತೆ, ಈ ಥರ ಕೊಟ್ಟಾಗ ಅದು ಕೂಡ ಅವ್ರಿಗೆ ಬಿಟ್ಟೋಗುತ್ತೆ. ಈ ಬಾಣಂತಿ ಇದು ಇದಾಯಿತು. ಮತ್ತು ಇನ್ನು ಮಕ್ಕಳು ಕೂಡ ಕೊಡ್ಬೋದು, ಸಣ್ಣ ಮ ಅಂದರೆ ಜಾಸ್ತಿ ಹೊಗೆಗಳು ಯಾವುದೂ ಕೊಡಬಾರ್ದು, ಇದೇ ಅಲ್ಲ ಬೇರೆ ಯಾವುದೂ ಕೂಡ ಕೊಡಬಾರ್ದು. ಮಕ್ಳಿಗೆ ಶೀತ ಆಗಿರುತ್ತೆ, ಅವಾಗ ನಾವೇನು ಮಾಡ್ತಿದ್ದಾರೆ ಈಗೆಲ್ಲ ಏನು ಮಾಡ್ತಾರೆ, ರಾಗಿ ಹಿಟ್ಟು ಪೌಡ್ರೆಲ್ಲ ಹಾಕ್ತಾರೆ. ಅದು ಹಾಕಿದಾಗ ಇನ್ನೂ ಅದು ಸ್ಕಿನ್ಗೆಲ್ಲ ಎಫೆಕ್ಟ್. ಅರಿಶಿನ ಹಾಕಿದ್ರೆ ಓಕೆ, ರಾಗಿ ಹಿಟ್ಟು ಹಾಕಿದ್ರೂ ಪರವಾಗಿಲ್ಲ, ಈ ಪೌಡ್ರನ್ನ ಎತ್ಕೊಂಡೋಗಿ ತಲೆಗೆ ಹಾಕ್ತಾರೆ ಮಕ್ಕಳು. ಆ ನೆತ್ತಿಗೆ ಬ್ರಹ್ಮರಂಧ್ರ ಏನಿದೆ ಅಲ್ಲಿಗೆ ಎತ್ಕೊಂಡೋಗಿ ಹಾಕ್ತಾರೆ, ಅಲ್ಲೆಲ್ಲ ಹಾಕಬಾರ್ದು ಅದು. ಅದಕ್ಕೆಲ್ಲ ಕೆಲವು ಕೆಮಿಕಲ್ ಹಾಕಿದಾಗ ಮಕ್ಕಳಿಗೆ ಕೂದಲು ಮುಂದಕ್ಕೆ ಬರೋದಿಲ್ಲ, ಮತ್ತು ಅದು ಕೆಮಿಕಲ್ಲು ಸ್ಪ್ರೆಡ್ ಆಗ್ತಾ ಬರುತ್ತೆ ತಲೆಯಲ್ಲಿ. ಹಾಗಾಗಿ ಯಾವುದೇ ಸಣ್ಣ ಮಕ್ಕಳಿಗೆ ನೆತ್ತಿಗೆ ಪೌಡ್ರುಗಳ್ನ ಹಾಕಬೇಡಿ, ಈಗಲಿಂದನೇ ಅದನ್ನು ಅಭ್ಯಾಸ ಮಾಡೋಕ್ಕೆ ಹೋಗಬೇಡಿ. ಚರ್ಮಗಳು ಭಾಳ ಸ್ಮೂತ್ ಇರುತ್ತೆ ಅವರಿಗೆ, ಹಾಗಾಗಿ ದಯವಿಟ್ಟು ಆ ಥರ ಮಾಡಬೇಡಿ. ಮತ್ತು ಮಗುಗೆ ಅಂದರೆ ಆ ವಾಸನೆ ಜಾಸ್ತಿ ಕೊ ಘಾಟಿರೋದ್ರಿಂದ ಇದು ಜಾಸ್ತಿ ಕೊಡಬಾರ್ದು. ಲೈಟಾಗಿ ಮೈನ ಒಂದು ಸಾರಿ ಈ ರೀತಿ ತೊಟ್ಲು ಥರ ಏನು ತೂಗ್ತೀರಾ ಆ ರೀತಿ ಎರಡು ಸಾರಿ ಮೂರು ಸಾರಿ ಮಗುಗೆ ಮಾಡಿದ್ರೆ ಸಾಕಾಗುತ್ತೆ. ಇದು ಮಕ್ಕಳಿಗೆ ಮತ್ತು ಬಾಣಂತಿಗೆ ನಾನು ಹೇಳಿದಂಥ ವಿಷಯ. ಇದು ಈ ದೇಹದಲ್ಲಿ ಯಾರಿಗಾದ್ರೂ ಭೂತ ಪ್ರೇತ ಇರೋರು ಕೂಡ ಇದನ್ನು ಕೊಡ್ಬೋದು, ಇದನ್ನು ಕೊಡ್ಬೋದು. ಮತ್ತು ಅವರ ಮಲಗಿದಂಥ ಸ್ಥಳದಲ್ಲಿ, ಮಲಗಿದ ಸ್ಥಳ ಅಲ್ಲ, ಅಲ್ಲಿ ಕೆಳಗಡೆ ಒಂದು ಸಾಪೆ ಹಾಕ್ಕೊಳ್ತಾರೋ ಅಥವಾ ಒಂದು ಹಾಸಿಗೆ ಇರುತ್ತೋ ಅದ್ರ ಕೆಳಗಡೆ ಸಣ್ಣದಾಗಿ ಚೆಲ್ಲಬೇಕು, ಅವ್ರಿಗೆ ಗೊತ್ತಿಲ್ದಂಗೆ ಮಾಡಬೇಕು. ಚೆಲ್ಲಿದಾಗ ಅದು ಕೂಡ ದೇಹದಲ್ಲಿ ಅವ್ರಿಗೆ ಇರುವಂಥ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಆ ಘಾಟು ತಡೆಯೋಕ್ಕಾಗದೆ ಅದು ಹೊರಟೋಗುತ್ತೆ. ನೋಡಿ ಎಷ್ಟು ಒಂದು ಅದ್ಭುತ ಇರುತ್ತೆ. ಮತ್ತು ದೇವಸ್ಥಾನಗಳಲ್ಲಿ ಸಾಕಷ್ಟು ಅದೇ ಜನದೃಷ್ಟಿ ಇರ್ಬೋದು, ಬೇರೆದಿರ್ಬೋದು, ಬೇರೆ ಯಾರ ತೊಂದರೆಗಳು ಮಾಡಿರೋವಂಥದ್ದು ಇರ್ಬೋದು, ಸಾಕಷ್ಟು ಕೇಳ್ತಾ ಇರ್ತೀರ, ಅದಕ್ಕೂ ಕೂಡ ಇದನ್ನು ಮಾಡ್ಬೋದು. ಮತ್ತು ನಾನಿಲ್ಲಿ ಕೆಲವೊಂದು ನೋಡಿ ಇಲ್ಲಿ ಬೆಳ್ಳು ಬೆಳ್ಳು ಕಾಣುತ್ತೆ, ನೀವು ಅಂದ್ಕೊಂಡಿದ್ರೆ ಏನೋ ಸರಿಯಾಗಿ ಇದು ಮಾಡಿಲ್ಲ, ಇದು ಸಾಸಿವೆ, ಬಿಳಿ ಸಾಸಿವೆ ನಾನು ಹಾಕಿದ್ದೀನಿ. ಈ ಬಿಳಿ ಸಾಸಿವೆ ಯಾಕೆ ಈ ಥರ ಹಾಕಿ ಹಾಗೆ ಉಂಡೆ ಉಂಡೆ ಹಾಕಿದ್ದೀನಿ ಅಂದರೆ, ಯಾವತ್ತೂ ಇದನ್ನು ಕುಟ್ಟಬಾರ್ದು. ಕುಟ್ಟು ಪುಡಿ ಮಾಡಿದ್ವಿ ಅಂದರೆ ಏನಾಗುತ್ತೆ, ಅದ್ರ ಪವರೆಲ್ಲ ಕಳ್ಕೊಳ್ಳುತ್ತೆ. ನಿಮಗೆ ದೃಷ್ಟಿ ಹೋಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೆ ಏನು ಮಾಡಬೇಕು, ಈ ರೀತಿಯೇ ಹಾಕಬೇಕು. ಇದನ್ನು ಹಾಕಿ ನೀವು ಆ ಕೆಂಡದ ಮೇಲೆ ಹಾಕಿದಾಗ ಅದು ಚಟಪಟ ಚಟಪಟ ಅಂತ ಹೊಡೆಯುತ್ತೆ. ಆಗ ಅದು ದೃಷ್ಟಿ ಹೋಗಿದೆ ಅಥವಾ ಕೆಟ್ಟ ಒಂದು ಇದು ಹೋಗಿದೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಅದನ್ನು ಪೂರ್ತಿ ಉಂಡು ಉಂಡೆಗೆ ಹಾಕಬೇಕು, ಯಾವತ್ತೂ ಕುಟ್ಟಿ ಹಾಕಬಾರ್ದು. ಇದು ಒಂದು ಯಾರೇ ಸ್ವಂತ ಮಾಡ್ಕೊಳ್ಳೋರು ಇದ್ದರೂ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಸಾಸಿವೆನ ಪೌಡ್ರ್ ಮಾಡಿ ಹಾಕಬೇಡಿ, ಇದನ್ನು ಹೀಗೆ ಹಾಕಬೇಕು. ಇನ್ನು ಕೆಲವ್ರಿಗೆ ಏನಪ್ಪ ಅಂದರೆ, ಕೆಲವ್ರಿಗೆ ಅದೇ ಸ್ವಲ್ಪ ಯಾರಿಗಾದ್ರೂ ಆಗಲಿ ಸ್ವಲ್ಪ ಚಂದ ಇರೋ ಅಂಥವ್ರಿಗೆ ಏನೋ ಹೊರ್ಗಡೆ ಒಂದು ಏನೋ ಒಂದು ಅಲಂಕಾರ ಮಾಡ್ಕೊಂಡು ಹೋಗ್ತೀವಿ, ಏನೋ ಜನದ ದೃಷ್ಟಿ ಇತ್ತು ಅಂತ ಕೂಡ ಇದನ್ನು ಮಾಡ್ಕೋಬೋದು. ಮತ್ತು ಈ ಬಿಳಿ ಸಾಸಿವೆನ ನೀವು ಮೂರು ಬಾರಿ ನಿವಳಿಸ್ಬಿಟ್ಟು ಕೂಡ ಒಂದು ಕೆಂಡಕ್ಕೆ ಹಾಕಿದಾಗ ಪಟ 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 ಅಂತ ಹೊಡೆಯುತ್ತೆ ಅದು. ಅಲ್ಲಿ ದೃಷ್ಟಿ ಹರಿದಿದೆ ಅಂತ ತಿಳ್ಕೊಬೇಕು ವೀಕ್ಷಕರೇ. ಇದನ್ನಿಷ್ಟು ನಿಮ್ಗೆ ಹೇಳ್ತಾ ಇನ್ನೂ ಸಾಕಷ್ಟಿದೆ, ಅಷ್ಟು ಹೇಳ್ಕೊಂಡು ಕೂತ್ಕೊಂಡಾಗ ಸ್ವಲ್ಪ ಸಮಯ ಆಗುತ್ತೆ. ಮತ್ತು ನಾನಿನ್ನೂ ಕೆಲವೊಂದಷ್ಟು ಮೂಲಿಕೆಗಳು ಕೂಡ ಇದೆ, ಅದನ್ನೆಲ್ಲ ಕೂಡ ನಿಮ್ಮ ಹತ್ರ ಹಂಚ್ಕೊಳ್ಳೋದಿದೆ. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ನಿಮಗೆ ಹಂಚ್ಕೊಂಡು ನಿಮ್ಮ ಹತ್ರ ನೆಕ್ಸ್ಟು ನಾನು ಮಾತಾಡ್ತೀನಿ ಅಂತ ಹೇಳ್ತಾ, ಇದುವರೆಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತು ಯಾರಿಗಾದ್ರೂ ಬೇಕಾದ್ರೂ ಕೂಡ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಮಾಮೂಲಿ ಶೈ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಹ್ಞೂ ಸಾಕಷ್ಟು ಜನ ಸಬ್ಸ್ಕ್ರೈಬರು ಹಾಗೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಮಾಡ್ತಾನೆ ಇಲ್ಲ. ಇನ್ನು ಕೆಲವರು ವಿಡಿಯೋ ಬರ್ತಾ ಇಲ್ಲ ಅಂತಿದ್ದೀರಾ. ಯಾಕೆ ಅಂದರೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸ್ವಲ್ಪ ದಿವಸ ಆದ ತಕ್ಷಣ ಅದು ಹೊರಟೋಗುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬರ್ ಆದರೆ ತಕ್ಷಣ ನನ್ನ ವಿಡಿಯೋ ನಿಮಗೆ ಕೈ ಸೇರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನನ್ನ ಹೃದಯ ಪೂರ್ತಿ ಧನ್ಯವಾದಗಳು.